ಶಾಪಿಂಗ್ ಆಯ್ತು. ಶರಲ್ ಮ್ಯಾಮ್ ತೋರಿಸಿ. ಡನ್ ಡನ್. ಇಲ್ಲಿ ಮ್ಯಾನೇಜರ್ ಅಂತೆ. ಸ್ಟಾಫ್ ಎಲ್ಲ ತುಂಬಾ ಒಳ್ಳೆ ಇದ್ದಾರೆ ಮ್ಯಾಮ್. ಆಯ್ತಾ, ಒಂದು ಕಾರ್ಡ್ ಸೆಟ್ ತಕೊಂಡ್ವಿ. ಅದು ಗ್ರೇ ಕಲರ್. ಇದು ಇನ್ನೊಬ್ಬರಿಗೆ ಕಾರ್ಡ್ ಸೆಟ್. ನನ್ನ ಸ್ಕಿನ್ ಕಾಂಪ್ಲೆಕ್ಷನ್ ಮ್ಯಾಚ್ ಆಗ್ತದೆ. ಇವರು ನೋಡಿ, ಇವರು ಅಡ್ವರ್ಟೈಸ್ ಮಾಡೋದು. That is beautiful, that is beautiful.
ಇದು ಎಷ್ಟು ಎಂತ ಗೊತ್ತಿಲ್ಲ.
ಯಾವುದು ತಗೊಳ್ಳುದಂತ ಟೆನ್ಷನ್ ಇವರಿಗೆಲ್ಲ ಕಡೆ ಪಿಂಕ್ ಕಾಣ್ತಾ ಉಂಟು. ಅದಕ್ಕೆ ಒನ್ ಏಯ್ಟಿದು saree, daily wear saree.
ಅರೆ, one eighty.
Combination combination but ಇದು ಬಾರ್ಡರ್ ದಪ್ಪ ಆಯ್ತಲ್ಲ, ಎರಡು ಆಯ್ತು.
Super. Yeah.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ?
Main course.
ನಾವೆಲ್ಲಿ ಹೋಗುದು ಸರಲ್ ಮ್ಯಾಮ್? ಎಲ್ಲಿಗೆ ಈಗ?
ಕಡಲ್ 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 ಕಡಲಿಗೆ ಹೋಗುದೀಗ.
ಹೋಟೆಲ್ ಕಡಲಿ ಕಡಲಿಗೆ ಕಡಲಿಗೆ ಬಂದು ಮೀನು ತಿನ್ಲಿಕ್ಕೆ ಹುಡುಕ್ತಾ ಇದ್ದೇವೆ ಈಗ. ಯಾವ ಮೀನು ಹುಡುಕುದು ತಿನ್ನುದಂತ.
ನಾನು ವೆಜ್ ಅಲ್ಲ,
ಸೊ ಇವರು ವೆಜ್ ನೋಡಿ, ಇವರು ವೆಜ್,
ಕಡಲಲ್ಲಿ ಸಿಗುವಂಥದ್ದು.
ವೆಜ್, ನಾವೆಲ್ಲ ನಾನ್ ವೆಜ್. ಬನ್ಸ್ ಹಾಸ್ಟೆಲ್ ಅಲ್ಲಿ ಇರುವ ಕಡಲ್ ರೆಸ್ಟೋರೆಂಟ್ಗೆ ಬಂದಿದೆ ಊಟ ಮಾಡ್ಲಿಕ್ಕೆ.
ಚಿಕನ್ ಬಿರಿಯಾನಿ ಉಂಟು.
ಇಲ್ಲಿಂದ ನೆಕ್ಸ್ಟ್ ನಾವು ಹೋಗುದು ಸಂಜೀವ್ ಶೆಟ್ಟಿಯಲ್ಲಿ. ಅಲ್ಲಿ sale ಆಗ್ತಾ ಉಂಟಲ್ಲ, ಅಡ್ಡಿ sale, ಹಾಗೆ ಅಲ್ಲಿ ಹೋಗುವ ಅಂತ. ನಾವು ಟೀಚರ್ಸ್ ಅಲ್ಲ, ನಮ್ಗೆ ಸಾರಿ ಎಲ್ಲ ಬೇಕಾಗತ್ತೆ. ಸೊ ಅದಕ್ಕೆ ನಾವು ಮಾಡಿದ್ದೇವೆ. ನಾವು ಏನೆಲ್ಲ ಆರ್ಡರ್ ಮಾಡಿದ್ವಿ ಅಂದ್ರೆ, ನಾವಿಬ್ಬರು ಫಿಶ್ ಮೀಲ್ಸ್, ಇಬ್ಬರು ಚಿಕನ್ ಬಿರಿಯಾನಿ, ಒಬ್ಬರು ಇವತ್ತು ಕಂಪ್ಲೀಟ್ ವೆಜ್. ಅದಾದ್ಮೇಲೆ ಚಿಕನ್ ಎಂತ ಗೀ ರೋಸ್ಟ್, ಡಿಸ್ಕೋ ತವಾ ಫ್ರೈಲಿ ಮೀನಿಗೆ ಆಪ್ಷನ್ ತುಂಬಾ ಉಂಟು. ನೋಡುವ, ಟೇಸ್ಟ್ ನೋಡಿ ಹೇಳುವ. ಇವರಿಗೀಗ ಸೂಪ್ ಬೇಕಂತೆ. ಆರ್ಡರ್ ಎಲ್ಲ ಕೊಟ್ಟಾದ್ಮೇಲೆ ಸೂಪ್ ಈಗ ನೆನಪು ಬಂತು. ಅಲ್ಲಿ ಮೇನ್ ಕೋರ್ಸ್ ಹೇಳಿ ಆಯ್ತು. ಇವರು ನೋಡಿ. ಸೊ ನೋಡಿ, ವೆಜ್ ಮೀಲ್. ಸೊ ಫಿಶ್ ಮೀಲ್ಸ್ ಅಲ್ಲಿ ನೋಡ್ಬೋದು, ರೈಸ್ ಇದೆ, ಫಿಶ್ ಸಾರ್ ಇದೆ, ಚಟ್ನಿ, ಪಿಕಲ್ ಅಂಡ್ ಸಮ್ ಪಲ್ಯ. And this is disco disco masala fry. ಅವರದ್ದು ವೆಜ್. ವೆಜ್ ಅಲ್ಲಿ ವೆಜ್ ಗ್ರೇವಿ ಅದೇ ಸೇಮ್
ಕಡಲೆ ಮನೋಲಿ, ಹೆಸರು ದಾಲ್, ಸಾಂಬಾರ್.
sambar and papad. Let start. Biryani ಏನ್
ಅಲ್ವಾ? ಬನ್ಸ್ ಅಷ್ಟೇ.
ನಾವು ರೀಚ್ ಆದ್ವಿ. ಬನ್ನಿ, ಎಕ್ಸ್ಪ್ಲೋರ್ ಮಾಡುವ ಶಾಪಲ್ಲಿ ಯಾವುದೆಲ್ಲ ಕಲೆಕ್ಷನ್ ಉಂಟಂತ. ಇದೆಷ್ಟು ನೋಡಿ?
ಒನ್ ಏಯ್ಟಿ ಸಾರಿ ರೀ, ಒನ್ ಏಯ್ಟಿ
ಇದೆಲ್ಲ ಒನ್ ಏಯ್ಟಿದು ಸ್ಯಾರಿ, ಡೈಲಿ ವೇರ್ ಸ್ಯಾರಿ. ಅದು ಚಂದ ಉಂಟು, ಇವರಿಗೆ ಇಷ್ಟ ಆಗ್ತದೆ ಈಗ pink.
Sari ತಮಿಸಿದ್ದಾರೆ.
Pink one eighty.
ನಿಮಗೆ ರೆಡ್ ಬೇಕು?
This is also good.
Red.
Wow, that is nice. Yeah, one ninety nine.
This is one ninety.
Crowd ಹೇಗುಂಟು ನೋಡಿ ಇಲ್ಲಿ. ಹೊರಗಡೆ ಜೋರು ಮಳೆ ಬರ್ತಾ ಉಂಟು, ಇಲ್ಲಿ ಕ್ರೌಡ್ ನೋಡಿ.
ಒಳಗಡೆ ಜನ ಸೆಲೆಕ್ಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ.
ಹೌದು, ಇವರು ನೋಡಿ, ಇವರು ನೋಡಿ, ಚಂದ ಉಂಟು ಇದು.
ಮಳೆಯನ್ನು ಲೆಕ್ಕಿಸದೆ.
ಬಟ್ ಇದು ಪ್ಲೀಟ್ಸ್ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ. ಇಂಥ ತುಂಬಾ ಉಂಟು ಇಲ್ಲಿ.
ಸ್ವಲ್ಪ ಆಚೆ ಹೋಗುವನ?
ಆಚೆ ಹೋಗುವ, ನೋಡಿ ಬರುವ.
ಈ ಇದು ನೋ, ಇದೊಂದು ಇಟ್ಕೊಳ್ಳುವನ?
ಅದಿಟ್ಕೊಳ್ಳಿ ಕೈಯಲ್ಲಿ.
ಚೆನ್ನಾಟಾ
ಅದ್ ಮತ್ತೆ ಬೇಡ, ಚೇಂಜ್ ಮಾಡ್ಬೋದಲ್ಲ. ಅದೆಲ್ಲ ನೋಡಿದ್ರ ಆಚೆ ಕೆಳಗೆ?
ಬ್ಯಾಗ್ ಇಟ್ಕೊಳ್ಳುವ ಒಂದು ಇದು.
ಈ ಸಾರಿ ನೋಡಿ, ನಂಗೆ ಇದು ಇಷ್ಟ ಆಯ್ತು. ಜಸ್ಟ್ ಫೋರ್ ಫಿಫ್ಟಿ ನೋಡಿ.
Even this also, see, half and half colour is four twenty for this also.
C, yeah yeah
ಅದು ಅಷ್ಟೇಯಾ? ಫೋರ್ ಟ್ವೆಂಟಿಯಾ?
ಒಳ್ಳೆ ಒಳ್ಳೆ sarees ಉಂಟು ಇಲ್ಲಿ. ಸಾರಿ ಬೇಡ ಅಂತೇಳಿ ಇವರಿಬ್ಬರು ಪಿಂಕ್ ಲವರ್ಸ್ ಆಯ್ತಾ? ನೋಡಿ, ಸೆಲೆಕ್ಟ್ ಮಾಡಿ ಆಯ್ತು. ಇವರೊಂದು ಪಿಂಕ್ ಸೆಲೆಕ್ಟ್ ಮಾಡಿ ಆಯ್ತು. ಜನ ಕಾಣ್ತಾ ಉಂಟು ಫುಲ್ ಕ್ರೌಡ್.
ಹಾ, ಹಂಗೆ.
ಅವರು ಸೆಲೆಕ್ಟ್ ಮಾಡಿದ್ದು ಇವರ್ದಾಯ್ತು. ನಾನು ಹುಡುಕ್ತಾ ಇದ್ದೇನೆ, ಇಲ್ಲಿ ಒಬ್ಬರು ಹುಡುಕ್ತಾ ಇದ್ದಾರೆ.
ನಂಗೆ ಬೇಡ ಅದು, ಅದು ಬೇಡ, ಬೇಡ ಅದು.
ಹೇಗುಂಟು ಎಕ್ಸ್ಪೀರಿಯನ್ಸ್? ಯಾರಲ್ಲಿ ಕೇಳುದು? ಹೇಗೆ
ನೋಡುವ ನೋಡುವ ಈಗ
ಎಂತ ನಮ್ಗೆ ಟೆನ್ ಯಾವ್ದು ತಗೊಳ್ಳುದಂತ ಟೆನ್ಷನ್.
Three ninety nine.
ಇವರಿಗೆಲ್ಲ ಕಡೆ ಪಿಂಕ್ ಕಾಣ್ತಾ ಉಂಟು ಅದಕ್ಕೆ.
Pink ಮಯ.
ಪಿಂಕ್ ಮಯ. Okay, we are in the first floor. ನಾವು ಫಸ್ಟ್ ಫ್ಲೋರ್ ಅಲ್ಲಿ ಕಲೆಕ್ಷನ್ ನೋಡುವ ಬನ್ನಿ.
ಅದು
ಏ, Mysore crepe, we got some Mysore crepe collection.
This one color I got.
Here there is
Eight ninety nine.
floral ಇಲ್ವಾ ಇದರಲ್ಲಿ?
Floral ಬರ್ಲಿಕ್ಕಿಲ್ಲ.
ನೀವು ತಕೊಂಡದ್ದು ಇಂಥದ್ದಲ್ಲ ಮೊನ್ನೆ?
ಹಾ, ನಾನ್ ತಕೊಂಡದ್ದು ಅದು.
This is Mysore crepe.
ಏ, this is nice, no?
Wow, ಚಂದ ಉಂಟು. This is nice. That is beautiful, that is beautiful. ಇದರಲ್ಲಿ ಫ್ಲೋರಲ್ ಬರುದಿಲ್ವಾ?
ಫ್ಲೋರಲ್ ಬರ್ಲಿಲ್ಲ, ಪ್ಲೇನೇ ಬಂದದ್ದು.
ಶೋ, ಚಂದ ಉಂಟು ಕಲರ್.
Floral ಇಲ್ವಾ?
ಇಜ್ಜಿ ಬೈಜಿ ಫ್ಲೋರಲ್ದ.
ಇದು ಕಾಂಬಿನೇಷನ್ ನೋಡಿ, ಚಂದ ಉಂಟು.
ಇದು
Welcome to M Sanjeeva Shetty Silks and Readymades.
ಇದು ನೋಡಿ,
ಹೊಸದಾಗಿ ಬಂದ ವಿವಿಧ ವಿನ್ಯಾಸದ ಸೀರೆಗಳು ಹಾಗೂ ಲೇಡೀಸ್ ರೆಡಿಮೇಡ್ಸ್ ನಂಬಲ ಸಾಧ್ಯವಾದ ಬೆಲೆಯಲ್ಲಿ.
even this is good, black.
ಮಳಿಗೆಯ ಫಸ್ಟ್ ಫ್ಲೋರ್ನಲ್ಲಿ silk saree, cotton silk, crepe silk.
ಹಳೆ ಇದೆಲ್ಲ ಎಷ್ಟದು ಗೊತ್ತು? ತೌಸಂಡ್ ಒಳಗಡೆ ಇದೆಲ್ಲ sarees. ಇದು ಸೆವೆನ್ ನೈಂಟಿ, ಏಟ್ ನೈಂಟಿ ಹಾಗೆ ತೌಸಂಡ್ ಒಳಗಡೆ. ಎಲ್ಲಿಗೆ? ನಾನು ನಿಮ್ಮ ಹಿಂದೆನೆ ಬರುದೀಗ. ಈ ಸ್ಯಾರಿ ನೋಡಿ, ಚಂದ ಉಂಟು. See, this is nice. ನೋಡಿ, ಕಾಜಾರೆಲ್ಲ ಬೆಸ್ಟ್ನೇ. ನಿಮ್ಮ ಮನೆಯಲ್ಲಿ ಫಂಕ್ಷನ್ ಏನಾದಿದ್ರೆ ನೋಡಿ, ಬೆಸ್ಟ್. ಇಲ್ಲಿಂದ ಸೆಲೆಕ್ಟ್ ಮಾಡ್ಬೋದು, ಒಳ್ಳೇದುಂಟು ಕಲೆಕ್ಷನ್. ಇದೆಲ್ಲ ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ. ಅದು ನೋಡಿ, ಆ್ಯಕ್ಚುಲಿ ಪ್ರೈಸ್ ಈಗ ತ್ರೀ ಆ್ಯಂಡ್ ಹಾಫ್ ಉಂಟು, ಕೆಲವು ಫೋರ್ ತೌಸಂಡ್ ಉಂಟು. ಇದೆಲ್ಲ fifty percent off, fifty percent off ಯಾಕ ಉಂಟಲ್ಲ ಇದೆಲ್ಲ.
Fifty percent off.
Wow, that is pretty beautiful it is. Sarita ma'am, beautiful combination ಆಯ್ತಾ? Really, how much it is? ಎಷ್ಟು?
Damage one
ಸ್ವಲ್ಪ ನೋಡಿ, ಡ್ಯಾಮೇಜ್ ಉಂಟು, ಅದಕ್ಕೆ ಇದನ್ನು discount ಕೊಡ್ತಿದ್ದಾರೆ. ಇದೆಲ್ಲ ಸಾರಿ ಇದೆಲ್ಲ ಡ್ಯಾಮೇಜ್ ಉಂಟು ಅಂದ್ರೆ ಸ್ವಲ್ಪ ನಿಮ್ಗೆ ಒಳ್ಳೆ ನೋಡಿ. ವೆಡ್ಡಿಂಗ್ ಕಲೆಕ್ಷನ್ ನೋಡಿ, ಕಾಂಜೀವರಂ.
ತನ್ವಿಗೆ ಹೋಗಿದೆ ಕಾಲ್.
ನಿಮಗೆ ಸಾರಿ ತೋರಿಸ್ತೇನೆ. ಇದು ಇದು ಪ್ರೈಸ್ ಎಲ್ಲಿ ಹೋಗಿ?
ಅದು ಎರಡು ಕಡೆ ಸಹ ಬಾರ್ಡರ್ ಒಂದೇ ತರ ಅಂತದ್ದು ತಕೊಳ್ಬೇಕು.
ಇದು three thousand nine hundred three thousand nine hundred ಇದು ಆಫರಲ್ಲಿ ಕೊಡ್ತಿದ್ದಾರೆ. ಎಷ್ಟಂತ ಅವ್ರು ಹೇಳಲಿಲ್ಲ, ಅದು ಕೇಳಬೇಕಂತಲ್ಲ ಅಲ್ಲಿ ಹೋಗಿ.
ಅರ್ಧ ರೇಟ್ ಕೈನೆ.
ಫಿಫ್ಟಿ ಪರ್ಸೆಂಟಾ? ನೋಡಿ, ಕಲರ್ಸ್ ಕಾಣ್ತಾ ಉಂಟಾ?
ನಾವು ಅಲ್ಲೇ ಹುಡುಕೊಂಡು ಹೋಗುವ.
ಇದು ನೋಡಿ, ಇದು ಚಂದ ಉಂಟು ಸ್ಯಾರಿ. ಏನು ಹೇಳಿ, it's beautiful.
Miss, see that saree.
Which one? ನೋಡಿ, ಇದು ಚಂದ ಉಂಟಲ್ಲ. ಇಲ್ಲಿ ಫುಲ್ ಕ್ರೌಡ್ ಇದ್ದಾರೆ, ನೀವು ನೋಡ್ಬೋದು. One this colour is good, this is good. ಇದೆಲ್ಲ ನೋಡಿ, ಇದು ಎಷ್ಟು ಗ್ರ್ಯಾಂಡ್ ಉಂಟಲ್ಲ ಸಾರಿ. ಇದರ ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತೀರಾ ನೀವು. This is just for rupees thousand five hundred. ಇದರ ಮೇಲೆ ಆಫರ್ ಇದೆ. ಸೊ ಬೀತಾತ್ನೆ ಮಕ್ಕ ಬಾಡಿ ಲೈಕ್ಸ್ ಅಲ್ಲಿ ಬಾರ್ಡರ್ ತುಂಬ ಅಗಲ ಆಯಿತು.
ಪುನ್ಪಿ ಜಿಗಿ ಜಿಗಿ
ಫುಲ್ ಎತ್ತ ಸಜೆ for the function and all it looks good. ನೋಡಿ, ಅಲ್ಲಿ ಒಬ್ಬರು ಓಪನ್ ಮಾಡ್ತಿದ್ದಾರೆ ಸ್ಯಾರಿ. ಯಾ,
ते बरें आसा.
ನೋಡಿ ಕಲೆಕ್ಷನ್.
Mobile switch off.
ಇದು ಬಾರ್ಡರ್ಲೆಸ್ ಸ್ಯಾರಿ, ನೀವು ನೋಡ್ಬೋದು. ಇದು three thousand six eighty, fifty percent off.
Half price, half price.
ಈ ಕಲರ್ ನೋಡಿ, ಕ್ಯಾಮ್ರಾದಲ್ಲಿ ಆಕ್ಚುಲಿ ಬೇರೆ ಕಾಣ್ತಾ ಉಂಟು. ಕಲರ್ ತುಂಬ ಒಳ್ಳೆದುಂಟು. Colour
Super
like
double colour.
yeah, kind of reflection.
Super.
ಈಗ ತೋರಿಸಿದ ನಿಮ್ಗೆ ಇಷ್ಟ ಆಗ್ತದೆ. Combination Combination but ಇದು ಬಾರ್ಡರ್ ದಪ್ಪ ಆಯ್ತಲ್ಲ, ಎರಡಾಯ್ತು ಬಾರ್ಡರ್.
Super. Yeah, super.
ನನ್ನ ಸ್ಕಿನ್ ಕಾಂಪ್ಲೆಕ್ಷನ್ ಮ್ಯಾಚ್ ಆಗ್ತದೆ. ಇದೊಂದು ತೆಗ್ದೆವು. ನಮಸ್ತೆ. ನೋಡಿ, ಎಲ್ಲೆಲ್ಲ ಕ್ಯಾಮರಾ ಇದೆ. ಇದು ಮಮ್ಮಿಗೊಂದು ಸಾದಾ ಟೈಪ್ ಅಲ್ಲಿ ಲೈಟ್ ವೇಟ್ ಸಾರಿ ಬೇಕಂತ ಹೇಳ್ತಿದ್ರು. How is this? How is this? ಹೇಗೆ ಕಾಣ್ತದೆ ನಂಗೆ ಕಲರ್?
ನಿಮ್ಮ ಡ್ರೆಸ್ ಇದು ಅದೇ ಕಲರ್ ಅಲ್ಲ?
ಹೌದು, ಸೇಮ್ ಆಯ್ತು. ನಾವು ಮೈಸೂರು ಕ್ರೇಪ್ ಸ್ಯಾರಿನ ನೋಡ್ತಾ ಇದ್ದೇವೆ. ಇದು ಬಾರ್ಡರ್ ನೋಡಿ, ಇದು ಬಾರ್ಡರ್ ಬೇರೆ, ಇದು ಬಾರ್ಡರ್ ಬೇರೆ. ನಾನು ಸರಿ, ಇದೊಂದು ಚಂದ ಉಂಟು, ಇದು ಚಂದ ಉಂಟು, ಎಲ್ಲ ಚಂದ ಉಂಟು.
ನಾನು
Yeah, that's what I am not happy with this material. This is slightly different compare to that. ಯಾವ್ದು ಇರ್ಲಿ ಈಗ?
This is nice, right?
ಏ, ಗ್ಲೋ ಬರ ಈ ಸಾರಿದು ಗ್ಲೋ ಒಳ್ಳೇದುಂಟು ನೋಡಿ. ಇದು ನೋಡಿ, ಇದು ಕಂಪೇರ್ ಮಾಡಿ.
But ಇದರಲ್ಲಿ ಸಹ ಅದೇ ಕಲರ್ ಬ್ಲೌಸ್, ಬಾರ್ಡರ್ ಸಣ್ಣ. ಮತ್ತೆ ಇದು ಕಲರ್.
ಬ್ಲೌಸ್ ಅದು ನೀವು ಹೊಲ್ದಾಗೆ ಮಾಡ್ಬೇಕು.
ವೈಟ್ ಅಲ್ಲ.
ಏನ್ ಎಂತ ವರ್ಕ್ ಇಡ್ಬಾರ್ದು, ಪ್ಲೇನ್ ಚಂದ ಕಾಣ್ತದೆ.
ಹಾ ಹಾ ವರ್ಕ್ ವರ್ಕ್ ಇಡಬಾರ್ದು ಮಿಸ್, ಆಯ್ತಾ?
ಪ್ಲೇನ್ ದೊರಿಜೆ.
ನಮ್ಮದು. ನೋಡಿ, ಇದು ನೋಡಿ.
Gracie miss ಆಗ ಫಂಕ್ಷನ್ ಹಂಗೆ.
ಓಯ್, that is nice Chancha.
This is thousand one fifty.
Combination combination is ಎಲ್ಲ ರಾಯಲ್ ಬ್ಲೂ, ರಾಯಲ್ ಬ್ಲೂ, ಎಲ್ಲ ರಾಯಲ್ ಬ್ಲೂ ನೋಡಿ.
ಆಯ್ತು, ಆದ್ರೆ ಇದು ಏನು?
ಹೊಳಿ ಅಮ್ಮಿ ಸೆಕೆಲ್ ಒಯ್ರ್ ಪೊಳೋನಿ ಅಯ್ಯ. ನೆಕ್ಸ್ಟ್ ಫ್ಲೋರಿಗೆ ಹೋಗುವ ಬನ್ನಿ. ಇಲ್ಲಿ ಜನ ನೋಡಿ, ಇಲ್ಲಿ ಡ್ರೆಸ್ಸಸ್, ವೆಸ್ಟರ್ನ್ ವೇರ್ ಎಲ್ಲ ಇಲ್ಲಿ ಫುಲ್ ಕ್ರೌಡ್. ಅದು ಬೇಡ, ಡೆನಿಮ್ ತಕೊಳ್ಳಿ ಇದರಲ್ಲಿ.
Denim ಯಾವುದು? ಅವಳ ಹತ್ರ ಉಂಟು.
What's your size?
Size actually this is elders. ಹಾಂ, ಟ್ವೆಂಟಿ ಏಯ್ಟ್.
ಹ್ಮ್
ಹೌದು, ಬಟ್ ಇದು ಟ್ವೆಂಟಿ ಏಯ್ಟ್ ಬರ್ದಿದೆ. ಟ್ವೆಂಟಿ ಏಯ್ಟ್ ಆಗ್ಬೋದು. ಇದು ಕಲರ್ ಚಂದ ಉಂಟು, ಇದು ಚಂದ ಉಂಟು ನೋಡಿ.
ಚಂದ ಉಂಟಾ?
ಸಲ್ವಾರ್ ಸೈಜ್ ಒನ್ ತೌಸಂಡ್. ಇವರಿಲ್ಲಿ ಹುಡುಕ್ತಿದ್ದಾರೆ. ಇದು ಎಕ್ಸೆಲ್, ಇದು ಎಕ್ಸೆಲ್.
ಎಕ್ಸೆಲ್.
ಆಚೆ ಮೀಡಿಯಂ ಮತ್ತೆ ಸ್ಮಾಲ್ ಹಾಕಿದ್ದಾರೆ, ಹೀಗೆ ಹಾಕಿದ್ದಾರೆ ಸೈಜಸ್, ಬೇಸ್ಡ್ ಆನ್ ಸೈಜಸ್.
ನಾವು ಟೀ ಶರ್ಟ್ ನೋಡ್ಕೊಳ್ಳಿ.
ಇದ್ಯಾಕೆ ಬೇಡವಾ? ಇದು ಸೆಟ್ ಅಲ್ಲ,
ಹಾಂ.
ಸೆಟ್ ಅದು, not kurta.
I don't want
ಪತ್ತಳ ಪತ್ತಳ
ಆಚೆ ಕುರ್ತಾ ಟಾಪ್ಸ್, ಇದು sets. Will go that side. ಇವರು ನೋಡಿ, ಇವರಿಗೆ ಕೆಲಸ ಕೊಟ್ಟಿದ್ದಾರೆ <laughs> ಎಲ್ಲದು ಇಟ್ಕೊಂಡು ಹೋಗ್ಲಿಕ್ಕೆ ಇವರಿಗೆ. Let's move. ನೋಡಿ, ಇದೆಂತ ಕುರ್ತಾವ?
ಇದು ಮನೆಗೆ ಹಾಕುವಂತ night, short night.
ನೈಟಿ ಅಲ್ಲ? ಯಾ, ಶಾರ್ಟ್ ನೈಟೀಸ್ ಎಲ್ಲ. ಇದಕ್ಕೆ ಆಫರ್ ಇಲ್ವಾ ಅಂತ ಗೊತ್ತಿಲ್ಲ.
Yeah
ಆಫರ್ ಸೆಕ್ಷನಲ್ಲಿ ಹಾಕ್ಲಿಲ್ಲಲ್ಲ.
five eighty.
ನಂಗೆ ಅದಕ್ಕಿಂತ ಇದು ಟೀ ಶರ್ಟ್ ಮತ್ತೆ ಶಾರ್ಟ್ಸ್ ಬರುತ್ತಲ್ಲ, ಅದೇ ಕಂಫರ್ಟೇಬಲ್ ಆಗುತ್ತೆ. ಇಲ್ಲಿಂದ ನೀವು ಜನ ನೋಡ್ಬೇಕು ನೋಡಿ, ಫುಲ್ ಕ್ರೌಡ್ ಉಂಟು ಆಚೆ ಸೈಡ್. ಅದಕ್ಕೆ ನಾವು ಈಚೆ ಬಂದ್ವಿ. We are here, see. <laughs> ಅವರು ನೋಡಿ ಹುಡುಕುದು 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 ಮೂವರು ಹುಡುಕ್ತಾ ಇದ್ದಾರೆ.
But it is too long.
ಇದು ಚಂದ ಉಂಟು colour.
ಇವರು ಹಾಕಿದ್ದು.
Yeah, same. Twinning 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 lady. <laughs> ಅವ್ರು ಅಡ್ವರ್ಟೈಸ್ ಮಾಡುದು ಇಲ್ಲಿ. Same, nice it is.
Colour ಹೀಗೆ ಬರ್ತದೆ.
ನನಗೆ ಜೀನ್ಸ್ ಟಾಪ್ಸ್ ಬೇಕು, ನಾನು ಹುಡುಕಿ ಬರ್ತೇನೆ ಆಚೆ ಹೋಗಿ. ಇಲ್ಲೆಲ್ಲ ವೆಸ್ಟರ್ನ್ ಟಾಪ್ಸ್ ಹೀಗೆ ನೋಡಿ. ಎಷ್ಟು ಅದಕ್ಕೆ? ಇಂಥ ತುಂಬ ಉಂಟು ಕಲೆಕ್ಷನ್ ಎಲ್ಲ.
ತ್ರೀ ನೈನ್.
ಫೋರ್ ಹಂಡ್ರೆಡ್, ಫೋರ್ ಹಂಡ್ರೆಡ್ಗೆ ನೋಡಿ. ನೀ ಲೆಂತ್ ಬರ್ತದೆ, ಅವರು ಉದ್ದ ಇದ್ದಾರೆ.
ನಾನು ಉದ್ದೇನೆ.
ಹಾ, ಇದು ತುಂಬ ಉಂಟು ಅದ್ರಲ್ಲಿ ನೋಡಿ. ಇದು ಫ್ಲೋರಲ್ ಪ್ರಿಂಟ್ ಅಲ್ಲಿ ಉಂಟು, ಇದು ಉಂಟು, ಪ್ಲೇನ್ ಅಲ್ಲಿ ತುಂಬಾ ಉಂಟು ನೋಡಿ. ಇದು ನಂಗೆ ಇಷ್ಟ ಆಯ್ತು. ಏನ ಪ್ರಿಂಟ್ ಚಂದ ಉಂಟಲ್ಲ, ಅಂಡ್ ಮಟೀರಿಯಲ್ ತುಂಬಾ ಒಳ್ಳೇದು ನೋಡಿ. ನೋಡಿ, ಚಂದ ಉಂಟು ಇದು. ಇದಾದ್ರೆ ವರ್ತ್. ನಮ್ಮ ಮೂರು ಜನ ಮಿಸ್ಸಿಂಗ್, ಇಬ್ಬರಲ್ಲಿ ಹುಡುಕಾಟದಲ್ಲಿ ಇದ್ದಾರೆ. ಆಗಿಂದ ಕುರ್ತಾ ಟಾಪ್ ಹುಡುಕ್ತಾ ಇದ್ದಾರೆ. ಆ ಮೂವರು ಸಹ ಇದ್ದಾರೆ, ಬನ್ನಿ ಅವರಿಂದ ಹೋಗುವ ಈಗ.
ಹೊಣ್ಣು ಎಂತ ಗೊತ್ತಿಲ್ಲ.
ಇದು ಎಷ್ಟು? Four ninety nine ರೀ.
Four ninety nine.
Yeah, that is nice. Colour is different. ಯಾವಾಗಲೂ ಪಿಂಕ್ ತಕೊಳ್ಳೋದಕ್ಕಿಂತ ಅಂದ್ರೆ ಪೀಚಿ ಕಲರ್ is different.
ಹಾ, ಅದೇ. Even length also good.
ಇಲ್ಲಿ ಹಾ, ಲೆಂತ್ ತುಂಬ ಉದ್ದ ಉಂಟಲ್ಲ ತುಂಬಾ.
ಹಾ,
ಪರವಾಗಿಲ್ಲ ಅಲ್ಲ?
ಇದೆಷ್ಟು starting range?
Four fifty.
Four ಫಿಫ್ಟಿಯಿಂದ starting. Colour ತುಂಬ ಉಂಟು ಇದರಲ್ಲಿ ನೋಡಿ.
ಶಾಪಿಂಗ್ ಬ್ಯಾಗ್ ನೋಡಿ, ಶಾಪಿಂಗ್ ಬ್ಯಾಗ್ ನೋಡಿ ನಮ್ಮದು ಇಟ್ಕೊಂಡಿದ್ದಾರೆ.
ಹೌದಾ? ಅಲ್ಲ, ಇದು ನೀ ಇಲ್ಲಲ್ಲ.
ಇಲ್ಲಿ ಇಲ್ಲ, ಎರಡು ಇಟ್ಕೊಂಡಿದ್ದಾರೆ ನೋಡಿ.
ಇದು ಲಾರ್ಜ್ ಅಲ್ಲ ಸೈಜ್.
ಇದೆಂತ? ಅವರಿಗೆ ಆಗ್ಲಿಲ್ವಾ ಬ್ಲ್ಯಾಕ್ ಇದು
ಹಾ,
ನೆಟ್ವರ್ಕ್ ಇರ್ತದಲ್ಲ.
ನಿಮಗೆ?
ನೋಡಿ, ಅದು ಚಂದ ಉಂಟು. ನೀವು ಸೆಲೆಕ್ಟ್ ಮಾಡಿದ ಒಳ್ಳೇದುಂಟು. ಅದು ಸೆಲೆಕ್ಟ್ ಮಾಡಿದ್ವಿ, ಒಳ್ಳೇದುಂಟು.
ಎಲ್ಲಿಂಟು ಅದೆಂತ?
ಅಂತದ್ದು ಬೇರೆ ಯಾವುದು ಇಲ್ವಾ?
ಸೆಟ್ ಗಿಟ್ಲೆ.
Beautiful.
ಅದು five forty five fifty ಹೇಗೆ?
Five fifty five fifty ಅಲ್ಲ ಅದಕ್ಕೆ? ಫೈವ್ ಫಿಫ್ಟಿ ತುಂಬ ಮುಸ್ತು ಬರ, ಬಟ್ ಸೈಜ್ ದೊಡ್ಡ ಸೈಜ್ ಇದು, ತ್ರಿಬಲ್ ಎಕ್ಸೆಲ್, ಬಟ್ ಕಲರ್ ತುಂಬ ಒಳ್ಳೇದುಂಟು.
ಹಾ, ತ್ರಿಬಲ್ ಎಕ್ಸೆಲ್. ನಾನು ಮತ್ತೆ ನಾವಿಬ್ಬರು ಇಬ್ಬರು ನೂರು ಬೇಕಂತ.
I have this colour.
<laughs> ಇವರು ನೋಡಿ ಇಲ್ಲಿ,
ತ್ರಿಬಲ್ ಎಕ್ಸೆಲ್ ಒಳ್ಳೆಯವರು.
ಬಟ್ ಕಲರ್ ಒಳ್ಳೇದುಂಟು.
ಕಲರ್ nine
ಇದು ನೋಡಿ ಸಲ್ವಾರ್.
ಬರೆ ಹಣ್ಣದೆಲ್ಲ Nine ninety ನೈನ್ಗೆ
nine ninety nine.
This is nice, but ನಮ್ಗೆ ಆಗುದಿಲ್ಲ ಸೈಜ್.
ಸೆಟ್.
ಚಂದ ಉಂಟು, ತೌಸಂಡ್ ರುಪೀಸ್. ಇಲ್ಲಿ ನೋಡುವ ಕಾರ್ಡ್ ಸೆಟ್ ಸಿಕ್ಕಿತಲ್ಲ ಇದೆಲ್ಲ. ಎಷ್ಟದು? Yes,
For this four fifty.
Worth.
Medium ಉಂಡೆ C.
Same colour, ಎಲ್ಲರೂ ಸೇಮ್ ಕಾರ್ಡ್ ಸೆಟ್ ನೋಡ್ತಿದ್ದಾರೆ. ಇಲ್ಲಿ ಗ್ರೇ, ಇಲ್ಲಿ ವೈನ್ ಕಲರ್ ನೋಡ್ತಿದ್ದಾರೆ ಇವರು. ನೀವು ಇವರೀಗ ನೋಡಿ, ಇವರೆರಡು ಸಲ್ವಾರ್ ಆಯ್ತು.
Wow.
ಈಗ ನೆಕ್ಸ್ಟ್ ಕಾರ್ಡ್ ಸೆಟ್ಗೆ ಜಂಪ್ ಮಾಡ್ತಾರೆ ಇವರಿಬ್ಬರು. <laughs> ಹಾ, this is good. ಇದು ನೋಡಿ pant and oh this is nice.
Good. This is
Yeah, ಇದು ಕಾರ್ಡ್ ಸೆಟ್. ಇದೊಂದು ಕಾರ್ಡ್ ಸೆಟ್ ತಕೊಂಡ್ವಿ. ಅದು ಗ್ರೇ ಕಲರ್. ಇದು ಇನ್ನೊಬ್ಬರಿಗೆ ಕಾರ್ಡ್ ಸೆಟ್. ಇದು ಇನ್ನೊಂದು ನೋಡಿ, ಮೂರು colour, olive green, kerosene blue and grey. ಮೂವರಿಗೆ ಮೂರು ಕಾರ್ಡ್ ಸೆಟ್.
ಇಟ್ಕೊಳ್ಳಿಕ್ಕೆ ನಾನು ಇದು ಯಾರಿಗೆ?
ಅದಾದ್ಮೇಲೆ ಒಂದು ನೋಡಿ, ಇದೊಂದು ಕುರ್ತಾ ಸೆಟ್.
ಸರಿ.
ಸರಿ.
ಇದು ಸರಿತಾ ಮ್ಯಾಮ್ ಇದ್ದು, ಇದು ಶರಲ್ ಇದ್ದು, ಶರಲ್ ಇದ್ದು. ಮತ್ತೆ ಇನ್ನೊಂದು ನೋಡಿ, ಎಲ್ಲ ಸ್ವಲ್ಪ ಇನ್ನರ್ವೇರ್, ಜೀನ್ಸ್ ಅದೆಲ್ಲ.
ಇದು Sarees.
ಯಾವ್ದು ಇಷ್ಟ ಆಯ್ತು ನಂಗೆ ತಿಳಿಸಿ. ಇದರಲ್ಲಿ ಮೂರು ಕಾರ್ಡ್ ಸೆಟ್ ಉಂಟು. ಮ್ಯಾನೇಜರ್ ಎಲ್ಲಿ? ಎಸ್, ಇವರಿಲ್ಲಿ ಮ್ಯಾನೇಜರ್ ಅಂತೆ. ಸ್ಟಾಫ್ ಎಲ್ಲ ತುಂಬಾ ಒಳ್ಳೆ ಇದ್ದಾರೆ ಮ್ಯಾಮ್, ಆಯ್ತಾ? ತುಂಬಾ ಖುಷಿ ಆಯ್ತು, Experience ಒಳ್ಳೇದುಂಟು.
Thank you.
How is experience Sancha? Share experience.
Experience confusion, totally confusion.
Super. ಯಾಕೆ ಗೊತ್ತುಂಟಾ, ಇಲ್ಲಿ Collection ಜಾಸ್ತಿ ಉಂಟು, ಅದಕ್ಕೆ ಇವರೊಂದು ಐದಾರು ಟ್ರೈ ಮಾಡಿ ಆಯ್ತು.
So many selections.
Nice nice, do visit. ಯಾವಾಗ ತನಕ ಉಂಟು ಮ್ಯಾಮ್ sale?
ಈ ಮಂತ್ ಎಂಡ್ ತನಕ ಇರ್ಬೋದು ಮೇಡಮ್.
ಈ ಮಂತ್ ಎಂಡ್ ತನಕ ಉಂಟು.
ಹೌದು, ಹೇಳಲಿಕ್ಕೆ ಆಗುದಿಲ್ಲ.
ಹೌದು, ನೀವು ಬನ್ನಿ.
ನೆಕ್ಸ್ಟ್ ಉಳಿದ್ರೆ ನೆಕ್ಸ್ಟ್ ಮಂತ್ ಕಂಟಿನ್ಯೂ ಕೂಡ ಆಗ್ಬೋದು.
ಕಂಟಿನ್ಯೂ ಕೂಡ ಆಗ್ಬೋದು. ಯಾ ಯಾ ಕಂಟಿನ್ಯೂ ಕೂಡ ಆಗ್ಬೋದು. ಜುಲೈ ಎಂಡ್ ತನಕ ಉಂಟು. ಯಾರು ಬರಲಿಲ್ಲ ಬನ್ನಿ. ಇಲ್ಲಿನ ಒಳ್ಳೆ ಆಫರ್ಸ್, ಗ್ರಾಬ್ the offers ಆಯ್ತಾ, ಬೊಂಬಾಟ್ ಆಫರ್ಸ್ ಇದೆ. ಅದರಲ್ಲೂ sarees ಕಲೆಕ್ಷನ್ ಬ್ಯೂಟಿಫುಲ್ ಆಗಿದೆ, ತುಂಬಾ ವೆರೈಟಿ ಸಾರಿ ಇದೆ. ಅದರ ಜೊತೆಗೆ ಕುರ್ತಾದಂತೂ ಹೇಳುದೇ ಬೇಡ, beautiful. Do visit Sanjeev Shetty. ಇವರು ನೋಡಿ, ಇವರು ಅಡ್ವರ್ಟೈಸ್ ಮಾಡೋದು ಮೊನ್ನೆ ಇಲ್ಲಿಂದ ಈ ತಗೊಂಡು
ಯಾರು ಬಿಡ್ತಿಲ್ಲ ಮಾರ್ರೆ ನಾನು.
ಇದು ಎಲ್ಲಿಗೆ ಇಟ್ಕೊಂಡು ಹೋಗುದು? ಇದು ಯಾರು ಕೊಟ್ಟದ್ದು ನಿಮ್ಗೆ?
ನೋಡಿ, ಸ್ಪೆಷಲ್ ಟ್ರೀಟ್ಮೆಂಟ್ ಸಂಚಾಗು.
ಅದು ಒನ್ ಏಯ್ಟಿ ಸೆವೆನ್.
ನಾವು ಪರ್ಚೇಸ್ ಮಾಡಿದ ಐಟಮ್ಸ್ ನೋಡಿ. ಕುರ್ತಾ ಸೆಟ್ಸ್, ಕಾರ್ಡ್ ಸೆಟ್ಸ್ ಉಂಟು, ಸಾರಿ ಉಂಟು.
ಹೌದು, ಟೂ not five ಅಲ್ಲ, ಇದು ಒನ್ ಏಯ್ಟಿ ಸೆವೆನ್ ಆಗ್ಬೋದು.
ಸಾರಿ ಒಂದು ಫ್ಲೋರಲ್ಲಿ ನೋಡಿ ಆಯ್ತು, ಇನ್ನೊಂದು ಫ್ಲೋರಲ್ಲಿ sarees ತಗೊಳ್ಳಿಕ್ಕೆ ಉಂಟು. Yes, let's go. Readymade blouse collection ಕೂಡ ಒಳ್ಳೇದುಂಟು ಇವರಲ್ಲಿ. ಆಗ ಇಲ್ಲಿ ನೋಡಿದೆ, ಇಲ್ಲಿದ್ದು ಬ್ಲೌಸ್ ನೋಡಿ.
ಎಂ ಸಂಜೀವ್ ಶೆಟ್ಟಿ ಶಾಪಲ್ಲಿ ಈಗ ನಡೀತಿದೆ ಅದ್ಭುತ ಆಷಾಢ sale. ಇಲ್ಲಿ ನನಗೆ ಸೀರೆ ಕಲೆಕ್ಷನ್ ನೋಡಿ ನಿಜವಾಗ್ಲೂ ಶಾಕ್ ಆಯ್ತಾಯ್ತಾ. ಹೊಸ ಡಿಸೈನ್ಗಳಾಗಿರ್ಬೋದು, the colours, variety, silk ಆಗಿರ್ಬೋದು, ಕಾಟನ್ ಆಗಿರ್ಬೋದು, ಪಾರ್ಟಿ ವೇರ್ ಸ್ಯಾರಿಗಳು ಆಲ್ ಅಂಡರ್ ಒನ್ ರೂಫ್ ನಿಮಗೆ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಇಲ್ಲಿನ discount ಕೇಳಿದರೆ ನಿಮಗೆ ನಂಬಲಿಕ್ಕೆ ಆಗಲಿಕ್ಕಿಲ್ಲ, ಭರ್ಜರಿ discount ಸಿಗ್ತಾ ಉಂಟಾಯ್ತಾ. ಶಾಪಿಂಗ್ ಮಾಡಲು ಇದೊಂದು ಪರಿಪೂರ್ಣ ಸಮಯ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಫಂಕ್ಷನ್ ಏನಾದರೂ ಇದ್ದರೆ, ನಿಮಗೆ ಸಿಲ್ಕ್ sarees ತಗೊಳ್ಳಿಕ್ಕಿದ್ರೆ ಇಲ್ಲಿನ ಹೊಸ ಡಿಸೈನರ್ ಸೀರೆಗಳು ಎಲ್ಲ ನಿಮಗೆ ಸಿಗುತ್ತೆ. ಅದು ಕೂಡ ಅನ್ಬಿಲೀವಬಲ್ ಪ್ರೈಸಲ್ಲಿ ಕೂಡ ಅಂತಲೇ ಹೇಳ್ಬೋದು. fashion ಪ್ರಿಯರಿಗೆ ಇದೊಂದು must visit ಡೆಸ್ಟಿನೇಷನ್. ಈ ಆಷಾಢ ಸೇಲನ್ನು ನೀವು ಮಿಸ್ ಮಾಡಲೇಬೇಡಿ. ನಂಗಂತೂ ನೋಡಿ ತುಂಬ ಖುಷಿ ಆಯಿತು. ನಾನು ನನ್ನ ಕಲೀಗ್ ಜೊತೆ ಹೋಗಿದ್ದೆ, ನಾನು ಪರ್ಚೇಸ್ ಮಾಡಿದೆ, ಅವರು ಪರ್ಚೇಸ್ ಮಾಡಿದರು. ಈ ವಿಡಿಯೋದಲ್ಲಿ ನಾನಂತೂ ಆದಷ್ಟು ಸ್ಯಾರಿ ಕಲೆಕ್ಷನ್, ಕುರ್ತಾ ಕಲೆಕ್ಷನ್ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೇನೆ. ಹೋಪ್ ನಿಮಗೆ ಎಲ್ಲರಿಗೂ ಈ video ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಮರೀದೆ hit like, share and subscribe to the channel. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. And do visit Sanjeev Shetty for the best offers.
Shopping ಆಯ್ತು. Done done shopping, full shopping, ಎಲ್ಲರದಾಯ್ತು shopping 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 shopping. ನಮ್ಮ ಅವಸ್ಥೆ ನೋಡಿ. ಈಗ ನಾವೆಲ್ಲಿಗೆ ಸ್ಟೇಟ್ ಬ್ಯಾಂಕಿಗೆ ಹೋಗಿ ಅಲ್ಲಿಂದ ಮನೆಗೆ ವಾಪಸ್. ಯಾ, ಇದು ನೋಡು, ಇದು ಮ್ಯಾಂಗ್ಳೂರಿದ್ದು ಫೇಮಸ್ ಹಾಲ್ ಸಿ ಎಂ ಎ ಫೈವ್. ಓ, ಇಲ್ಲಿ sale ಆಗ್ತಾ ಉಂಟೇನ ನೋಡಿ. ಹಸ್ತಕಲಾ ಹಸ್ತಕಲಾ sale ಆಗ್ತಾ ಉಂಟು.
ಹಾ, ಯಾ, ಹಸ್ತಕಲಾ.
ಎಕ್ಸ್ಪೀರಿಯನ್ಸ್ ಒಬ್ಬೊಬ್ಬರು ಹೇಳಿ ನೋಡಿ.
ಸೂಪರ್ ಆಯ್ತು, ಸೂಪರ್ ಸೂಪರ್.
ಎಷ್ಟಾಯ್ತು ಬಿಲ್ ಒಬ್ಬೊಬ್ಬರದ್ದು?
ನಂದು ನಿಯರ್ಲಿ ತೌಸಂಡ್ ಫೈವ್ ಹಂಡ್ರೆಡ್.
ನಂದು ಟೂ ಅರೌಂಡ್, ನಿಮ್ದು ಟೂ. ನಾವೊಂದು ಟೆನ್ ತೌಸಂಡ್ ಖರ್ಚು ಮಾಡಿದ್ವಾ ಎಲ್ಲ ಸೇರಿ?
ಹೌದು.
ಅಲ್ಲಿಯಾ ಐದು ಜನ ಸೇರಿ ಒಂದು ಹತ್ತು ಸಾವಿರ ಆಯ್ತು. ಸೊ that's it. ಹೇಗೆ ಅನಿಸ್ತು ಇವತ್ತಿನ video? ನೀವು ಕೂಡ ಸೇಲಿಗೆ ಬನ್ನಿ ಅಲ್ವಾ? ಬರ್ಬೋದಲ್ಲ ಎಲ್ಲರೂ ಸೇಲ್ಗೆ ಬನ್ನಿ.
ಚಾಯ್ಸ್ ಉಂಟು.
ಹೌದು. ಇಷ್ಟ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್. ಮತ್ತು ಸಿಗೋಣ. ಬಾಯ್ ಬಾಯ್.
ಬಾಯ್.